ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಯಲಿಯೂರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಮ್ಮೇನಹಳ್ಳಿ ಹಾಗೂ ಮಂಡಿಬೆಲೆ ಗ್ರಾಮ ಪಂಚಾಯಿತಿ ಗಡ್ಡದ ನಾಯಕನಹಳ್ಳಿ ಗ್ರಾಮದಲ್ಲಿ ನಡೆದ ಶಕ್ತಿ ಕೇಂದ್ರ ಸಭೆ ಮತ್ತು ಆಯುಷ್ಮಾನ್ ಭಾರತ್ ನೊಂದಾವಣೆ ಹಾಗೂ ಸಸಿ ವಿತರಣೆ, ಸಸಿ ನೆಡುವ ಕಾರ್ಯಕ್ರಮ ಮತ್ತು ಎರಡು ಗ್ರಾಮಗಳಲ್ಲಿ ವಿವಿಧ ಪಕ್ಷಗಳನ್ನು ತೊರೆದು ಬಿಜೆಪಿ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಅನೇಕ ಯುವಕರು, ಮಹಿಳೆಯರು ತಾಲೂಕು ಬಿಜೆಪಿ ಮಂಡಲ ಅಧ್ಯಕ್ಷ ಅಂಬರೀಶ್ ಗೌಡ ಹಾಗೂ ಯುವ ಮೋರ್ಚಾ ಅಧ್ಯಕ್ಷರಾದ ಮಂಡಿಬೆಲೆ ಮೋಹನ್ ಮೋನಿರವರುಗಳ ನೇತೃತ್ವದಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯ ಕಾರ್ಯಕ್ರಮ ನಡೆದ ಸುದ್ದಿ ನಿಮ್ಮ news karnataka one ವೀಕ್ಷಿಸಿ. ವಿಕಸಿತ ಭಾರತದ ಅಭಿವೃದ್ಧಿಗೆ ಉತ್ತಮ ನಾಯಕತ್ವದ ಆಡಳಿತ ಬಹುಮುಖ್ಯ. ಅಂಬರೀಷ ಗೌಡ. ಶಕ್ತಿ ಕೇಂದ್ರ ಶಕ್ತಿ ಕೇಂದ್ರ ಸಭೆ ಮತ್ತು ಆಯುಷ್ಮಾನ್ ಭಾರತ್ ನೊಂದಾವಣೆ ಹಾಗೂ ಸಸಿ ವಿತರಣೆ, ಸಸಿ ನೆಡುವ ಕಾರ್ಯಕ್ರಮ. ಬಿಜೆಪಿಗೆ ಇಂದು ಸೇರ್ಪಡೆಯಾದ ಪ್ರತಿಯೊಬ್ಬ ಕಾರ್ಯಕರ್ತನು ಬೂತ್ ಮಟ್ಟದಲ್ಲಿ ಪಕ್ಷವನ್ನ ಸಂಘಟಿಸಿ ಮುಂಬರುವ ಚುನಾವಣೆಗಳಲ್ಲಿ ಬಿಜೆಪಿ ಪಕ್ಷವನ್ನ ಭದ್ರಗೊಳಿಸಿ ಪ್ರಧಾನಿ ಮೋದಿಯವರ ವಿಕಸಿತ ಭಾರತದ ಅಭಿವೃದ್ಧಿಗೆ ಉತ್ತಮ ನಾಯಕತ್ವದ ಆಡಳಿತ ಬಹುಮುಖ್ಯ. ಆದ್ದರಿಂದ ಪ್ರತಿಯೊಬ್ಬರೂ ಅವರ ನಾಯಕತ್ವದ ರೀತಿಯಲ್ಲಿ ಪಕ್ಷ ಸಂಘಟನೆಯೊಂದಿಗೆ ಪ್ರಾಮಾಣಿಕವಾಗಿ ಗೆಲುವು ಸಾಧಿಸುವತ್ತ ಶ್ರಮಿಸಬೇಕು ಅಂತ ಹೇಳಿ ತಾಲೂಕು ಬಿಜೆಪಿ ಮಂಡಲ ಅಧ್ಯಕ್ಷ ಅಂಬರೀಶ್ ಗೌಡ ಹೇಳಿದರು.
ಇವತ್ತೇನು ಯಲಿಯೂರು ಪಂಚಾಯಿತಿ ತಮ್ಮೇನಹಳ್ಳಿಯಲ್ಲಿ ಬಹಳ ವಿಜೃಂಭಣೆಯಿಂದ ಹಬ್ಬದ ವಾತಾವರಣ ರೀತಿಯಲ್ಲಿ ಕೂಡ ಇವತ್ತು ಯುವಕರು ಮತ್ತು ಮಹಿಳೆಯರು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಆಗುವಂತ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಫಸ್ಟ್ ನಾನು ಮೊದಲನೇದಾಗಿ ವಂದನೆಗಳು ಮತ್ತೆ ಅವರ ಅಭಿನಂದನೆಗಳನ್ನ ಕೋರ್ತಾ ಅವ್ರನ್ನ ಪಾರ್ಟಿಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ಈ ಭಾರತ ದೇಶ ಕಟ್ಲಿಕ್ಕೆ ಅವರೆಲ್ಲ ಕೈ ಜೋಡಿಸೋದು, ರಾಜಕಾರಣ ಮಾಡೋದು ಒಂದ್ ಕಡೆ ಇದ್ರೆ ಭಾರತ ಉಳಿಬೇಕಾದ್ರೆ ಇವತ್ತು ನಾವೆಲ್ಲ ಒಂದಾಗಬೇಕು ಅಂತ ಹೇಳ್ತಾ, ಮೊನ್ನೆ ತಾನೇ ಪಲ್ಗಾಮ ದಾಳಿ ನಾವು ನೋಡಿದ್ವಿ. ಏನು ಪಾಕಿಸ್ತಾನ ಪುಂಡ್ರು ಅವ್ರು ಏನು ಕ- ತಕ್ಕ ಪಾಠವನ್ನ ಕಲಿಸ್ಬೇಕಾಗಿತ್ತು, ಇವತ್ತು ಕಲಿಸಿದ್ದಾರೆ. ಇವತ್ತು ವಾತಾವರಣ ಇಡೀ ಭಾರತ ದೇಶ ಒಂದಾಗ ರೀತಿ ಇದೆ. ಹಾಗೆ ನಮ್ಮ ತಾಲೂಕಲ್ಲೂ ಕೂಡ ನೂರಾರು ಯುವಕರು, ನೂರಾರು ಮಹಿಳೆಯರು ಕೂಡ ಭಾರತೀಯ ಜನತಾ ಪಾರ್ಟಿಯ ಜೊತೆ ನಾವು ಇದ್ದೀವಂತ ಹೇಳಿ ಇವತ್ತು ನಮ್ಮನ್ನು ಕರೆದು ಒಂದು ನೀವು ಕೂಡ ನೀವು ಬಂದು ನಮ್ಮೂರ ಒಂದು ಪೂರ್ತಿ ನಾವು ನಿಮ್ಮ ಜೊತೆಲಿದ್ದೀವಿ ಅಂತ ಹೇಳಿದಂತ ಅವರೆಲ್ಲರಿಗೂ ವಂದಿಸ್ತಾ ಇದ್ದೀನಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಯಲಿಯೂರಿನ ತಮ್ಮೇನಹಳ್ಳಿಯಲ್ಲಿ ನಡೆದ ಬಿಜೆಪಿ ಸೇರ್ಪಡೆ ಕಾರ್ಯಕ್ರಮ, ಮಂಡಿಬೆಲೆ ಗ್ರಾಮ ಪಂಚಾಯತ್ನ ನಡೆದ ಗಡ್ಡದ ನಾಯಕನಹಳ್ಳಿ ಗ್ರಾಮದಲ್ಲಿ ನಡೆದ ಶಕ್ತಿ ಕೇಂದ್ರ ಸಭೆ ಮತ್ತು ಆಯುಷ್ಮಾನ್ ಭಾರತ ನೊಂದಾವಣಿ ಹಾಗೂ ಸಸಿ ವಿತರಣೆ, ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಭಾರತ ದೇಶದ ಮೇಲಿನ ದಾಳಿಯನ್ನ ಅಚ್ಚುಕಟ್ಟಾಗಿ ಭೇದಿಸಿ ದೇಶವನ್ನ ರಕ್ಷಣೆ ಮಾಡುವಲ್ಲಿ ಉತ್ತಮ ನಾಯಕತ್ವದ ಆಡಳಿತ ನೀಡ್ತಾ ಇರುವ ಪಕ್ಷವೆಂದರೆ ಬಿಜೆಪಿ. ಹಾಗಾಗಿ ಪಕ್ಷಕ್ಕೆ ಸೇರ್ಪಡೆಯಾಗ್ತಾ ಇರುವ ಪ್ರತಿಯೊಬ್ಬರು ದೇಶ ಪ್ರೇಮ, ರಕ್ಷಣೆ ಮತ್ತು ಗೌರವವನ್ನ ಕಾಪಾಡುವತ್ತ ನಮ್ಮ ನಡೆ ಇರಬೇಕು. ಎಲ್ಲರಿಗೂ ಸರಿಸಮಾನವಾದ ಅವಕಾಶವಿದೆ ಎಂಬುದನ್ನ ಮರೆಯದೆ ಪಕ್ಷವನ್ನ ಭದ್ರಗೊಳಿಸುವ ನಿಟ್ಟಿನಲ್ಲಿ ಮುನ್ನಡೆಯಬೇಕು ಅಂತ ಹೇಳಿ ಸಲಹೆಯನ್ನ ನೀಡಿದ್ರು.
ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಬಿಜೆಪಿ ಮುಖಂಡರಾದ ಬುಳ್ಳಳ್ಳಿ ರಾಜಪ್ಪ ಪಕ್ಷದ ಮೇಲೆ ಅಭಿಮಾನವಿಟ್ಟು ಸೇರಿರುವ ಕಾರ್ಯಕರ್ತರು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಚುನಾವಣೆಯಲ್ಲಿ ಪಕ್ಷದ ಸಂಘಟನೆ ಮಾಡೋದರ ಮೂಲಕ ವಿಕಸಿತ ಭಾರತದ ಗುರಿಯನ್ನ ಸಾಧಿಸೋಣ. ಬಿಜೆಪಿ ನಾಯಕರ ಆಡಳಿತ ವೈಖರಿ ಮತ್ತು ಸಾಮಾಜಿಕ ಯೋಜನೆಗಳು ಸದಾ ಜನರ ಕ್ಷೇಮಾಭಿವೃದ್ಧಿಗೆ ಪೂರಕವಾಗಿರುತ್ತದೆ ಅಂತ ಹೇಳಿ ತಿಳಿಸಿದ್ರು.
ದೇವನಹಳ್ಳಿ ಅಂದ್ರೆ ಚಿನ್ನದ ಭೂಮಿ, ದೇವನಹಳ್ಳಿ ಅಂದ್ರೆ ಚಿನ್ನದ ನಾಡು. ಸಂಪತ್ತಿಲ್ಲಿದೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿದೆ, ಕೈಗಾರಿಕೆಗಳಿಲ್ಲಿದೆ, ಸಂಪತ್ತಿದೆ. ನಾನು ಇನ್ನೆಷ್ಟು ವರ್ಷ ಬದುಕ್ತೀನಿ ಗೊತ್ತಿಲ್ಲ. ನನ್ನ ಮಗನಿಗೆ, ನನ್ನ ಮಗಳಿಗೆ, ನನ್ನ ಮೊಮ್ಮಕ್ಕಳಿಗೆ ಆಸ್ತಿ ಮಾಡ್ಬೇಕಂದ್ರೆ ಈ ಕ್ಷೇತ್ರ ಬಿಟ್ರೆ ಬೇರೆ ಕ್ಷೇತ್ರ ಇಲ್ಲ. ಅದಕ್ಕಾಗಿ ಈ ಸುಭದ್ರದು ಈ ಕ್ಷೇತ್ರ ನನಗೆ ವರವಾಗಿ ನೀವು ಕೊಡಬೇಕು ಅಂತ ಹೇಳಿದ್ರು. ನಿಮ್ಗೊಂದು ಗೊತ್ತಿರ್ಲಿ, ಇದೇ ಕೆ ಎಚ್ ಮುನಿಯಪ್ಪನ ಮನೆಗೆ ಹೋದ್ವಿ ನಾವು. ಮನೆಗೆ ಹೋಗಿ ದಯಮಾಡಿ ಸ್ವಾಮಿ, ನೀವು ಹಿರಿಯರಿದ್ದೀರಿ, ಈ ಕ್ಷೇತ್ರಕ್ಕೆ ಬರ್ತೀನಂತ ಏನೋ ಹೇಳ್ತಾ ಇದ್ದಾರೆ, ಈ ಕ್ಷೇತ್ರಕ್ಕೆ ತಾವು ಬರೋದಾದ್ರೆ ದಯಮಾಡಿ ಹೇಳ್ರಿ, ಇಲ್ಲ ಬರ್ಲಿಲ್ಲ ಅಂದ್ರೂ ಕೂಡ ಹೇಳ್ರಿ, ನಾವೇನೋ ಒಂದು ಬೇರೆ ವ್ಯವಸ್ಥೆ ಮಾಡ್ಕೊಳ್ತೀವಿ ಅಂತ. ಏ ನಾನು ಬರೋದಿಲ್ಲ, ನಾನು ಬರೋದಿಲ್ಲ, ನೀವ್ ಯಾರನ್ನ ರೆಡಿ ಆಗ್ರಿ, ನೀವ್ ಯಾರನ್ನ ರೆಡಿ ಆಗ್ರಿ ಅಂತ ಹೇಳಿದ್ರು ಪುಣ್ಯಾತ್ಮ. ಲಾಸ್ಟ್ ನಾಮಿನೇಷನ್ ಹಾಕ್ಬೇಕು, ಬಿ ಫಾರ್ಮ್ ಎತ್ಕೊಂಡು ಅಲ್ಲಿ ನನಗೆ ಹೈಕಮಾಂಡ್ ಕೊಟ್ಬಿಟ್ರು. ಹೈಕಮಾಂಡ್ ಇಲ್ಲಿಗೆ ಹೋಗು, ಇಲ್ಲಿಗೆ ಹೋಗು, ಇಲ್ಲಿಗೆ ಹೋಗು ಅಂತ ಹೇಳ್ಬಿಟ್ರು. ಹಂಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ, ನಾನು ಉದ್ಧಾರ ಮಾಡಿ ನಾನು ಗೆಲ್ಸ್ಬಿಡಿ, ನಿಮ್ಮೆಲ್ಲರೂ ಸೇವೆ ಮಾಡ್ತೀನಿ ಅಂತಂದು. ನಮ್ಗೆ ಮೊದಲೇ ಗೊತ್ತಿತ್ತು ಕೋಲಾರ ಜಿಲ್ಲೆ ಅಧ್ವಾನ ಆಗಿದೆ ಅಂತೇಳಿ. ಕೋಲಾರ ಜಿಲ್ಲೆ ಯಾವೊಬ್ಬ ವ್ಯಕ್ತಿ ಕೂಡ ಅವರಿಗೆ ಒಲವಿಲ್ಲ. ಆದ್ರೂ ಇಲ್ಲಿ ಏನೋ ಒಳ್ಳೇನೋ ದೊಡ್ಡೋನೋ ಹಿರೀಕನೋ ಅನುಭವಿಸ್ನಂತೇಳಿ ಪಾಪ ನಾವೆಲ್ಲ ಓಟ್ಗಳಾಕ್ಬಿಟ್ವಿ. ಇವತ್ತು ಒಂದು ಗ್ರಾಮಕ್ಕೂ ಕೂಡ ಬರ್ತಾ ಇಲ್ಲ. ದಯಮಾಡಿ ಅನಿತಾ ಬಾಸ್ಗಳು ಸ್ವಲ್ಪ ಟೈಮ್ ತಗೊಳ್ತೀನಿ ನಾನು. ಕಾಂಗ್ರೆಸ್ ಮತ್ತೆ ಭಾರತೀಯ ಜನತಾ ಪಕ್ಷದ ಆಡಳಿತ ವೈಖರಿಗಳನ್ನ ಒಂದು ಸಾರಿ ನಾವು ಅರ್ಥ ಮಾಡ್ಕೊಂಡ್ರೆ ನಾವು ಯಾವ ಪಕ್ಷವನ್ನ ಕಟ್ಟಬೇಕು, ನಾವು ಎಲ್ಲಿದ್ದೀವಿ, ನಮ್ಮ ಚರಿತ್ರೆ ಏನು ಅನ್ನುವಂತ ಸಂದರ್ಭಕ್ಕೆ ನಾವು ಬರ್ತೀವಿ. ಭಾರತೀಯ ಭಾರತೀಯ ಅಂದ ತಕ್ಷಣ ಏನು, ಭಾರತ್ ಭಾರತ ನಮ್ಮ ದೇಶ, ಭಾರತೀಯ ಜನತಾ ಅಂದ್ರೆ ಭಾರತದಲ್ಲಿ ಜೀವಿಸುವಂತ ಪ್ರ ಭಾರತದಲ್ಲಿ ಜೀವಿಸುವಂತ ಪ್ರಜೆಗಳಾದಂತ ನಾವು ಈ ನಾಡಿನ ಜನರ ಅಭಿವೃದ್ಧಿಗೆ ಒಂದು ಛಲ, ಒಂದು ಪಣ ತೊಟ್ಟಿರುವಂತ ಪಕ್ಷ ಭಾರತೀಯ ಜನತಾ ಪಕ್ಷ. ಕಾಂಗ್ರೆಸ್ ಪಕ್ಷಕ್ಕೆ ಏನ್ ಹೇಳ್ತೀರಿ ಅರ್ಥ ನೀವು? ಯಾರಾದ್ರೂ ಹೇಳ್ಬೋದು ಕಾಂಗ್ರೆಸ್ ಪಕ್ಷಕ್ಕೆ ಅರ್ಥ?
ಈಗ ಭಾರತೀಯ ಜನತಾ ಪಕ್ಷ ಅಂದ್ರೆ ಗೊತ್ತಾಯ್ತು ನಮ್ಗೆ, ಭಾರತೀಯ ಭಾರತದ ಜನಗಳಾದಂತ ನಾವು ನಮ್ಮ ಪಕ್ಷವನ್ನ, ನಮ್ಮ ಆಡಳಿತವನ್ನ, ನಮ್ಮ ಅಭಿವೃದ್ಧಿವನ್ನ ಕೊಂಡ್ಕೊಳ್ಳ ಕೊಡ್ಲಿಕ್ಕೆ ನಾವು ಭಾರತೀಯ ಜನತಾ ಪಕ್ಷದಲ್ಲಿದ್ದೀವಿ. ಕಾಂಗ್ರೆಸ್ ಪಕ್ಷದ ಅರ್ಥ ಹೇಳಿ ಯಾರಾದ್ರೂ ದಯಮಾಡಿ. ಎಪ್ಪತ್ತು ಎಂಬತ್ತು ವರ್ಷ ಆಡಳಿತ ಮಾಡಿದ ಕಾಂಗ್ರೆಸ್ ಪಕ್ಷದ ಅರ್ಥ ಹೇಳಿ. ಗೊತ್ತಿಲ್ಲ, ಗೊತ್ತಿಲ್ಲ. ಯಾಕಂದ್ರೆ ಕಾಂಗ್ ಅಂದ್ರೆ ಕಾಂಗ್ ಅಂದ್ರೆ ಏನ್ ಹೇಳ್ರಿ? ಕಾಂಗೋರ, ಕಾಂಗೋರ. ಆ ಕಾಂಗೋರ ಎಲ್ಲಿದೆ? ಅದು ಆಸ್ಟ್ರೇಲಿಯಾ ದೇಶದ ರಾಷ್ಟ್ರ ಪಕ್ಷಿ. ಆಸ್ಟ್ರೇಲಿಯಾ ದೇಶದ ರಾಷ್ಟ್ರ ಪಕ್ಷಿ ಅದು. ಆ ಪ್ರಾಣಿ, ಆ ಪ್ರಾಣಿ ಕಾಂಗ್ರೋ ಅದು ಪ್ರಾಣಿ. ಬಟ್ ಇವತ್ತು ಕಾಂಗ್ರೆಸ್ ಆಳಿದಂತ ನಾಯಕರು ಯಾರಾದ್ರೂ ಒಬ್ರು ಈ ದೇಶದ ಜನ, ಈ ದೇಶದ ನಾಗರಿಕತೆ, ಈ ದೇಶದ ಪರಂಪರೆ, ಈ ದೇಶದ ಹಿಂದುತ್ವ, ಈ ದೇಶದ ಅಭಿವೃದ್ಧಿ ಯಾರಾದ್ರೂ ಇವತ್ತಿಗೆ ಇಂಥ ಮೀಟಿಂಗ್ ಮಾಡಿ ನಿಮ್ಗೆ ಯಾರಾದ್ರೂ ಹೇಳಿದಾರಾ? ಇಲ್ಲ. ಮಂಡಲ ಮಟ್ಟದಲ್ಲಿ ಅಂದ್ರೆ ಈ ಒಂದು ವಿಜಯಪುರ ಹೋಬಳಿ ಅಂತ ಇಟ್ಕೊಳ್ಳೋಣ, ವಿಜಯಪುರ ಹೋಬಳಿ ಮಟ್ಟದಲ್ಲಿರುವಂತ ಎಲ್ಲ ಜನರು ಒಂದು ಸಂ ಏನು ಸಂಕಲ್ಪ ಮಾಡಬೇಕು? ಇವತ್ತು ಭಾರತ ಸರ್ಕಾರ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನರೇಂದ್ರ ಮೋದಿಜಿಯವರೇ ತಂದಂತ ಒಂದು ಆಯುಷ್ಮಾನ್ ಭಾರತ ಅಂತೇಳಿ ಒಂದು ಘೋಷಣೆ ಮಾಡಿದ್ದಾರೆ. ಆಯುಷ್ಮಾನ್ ಭಾರತ ಅಂದ್ರೆ ಆಯುಷ್ಮಾನ್ ಕಾರ್ಡ್ ಪ್ರತಿಯೊಬ್ಬ ರೈತರಾಗಿರ್ಲಿ, ಕೂಲಿ ಕಾರ್ಮಿಕರಾಗಿರ್ಲಿ, ಯಾರೇ ಆಗಿರ್ಲಿ, ಎಪ್ಪತ್ತು ವರ್ಷ ತುಂಬಿದಂತವ್ರಿಗೆ ಇವತ್ತು ಆಯುಷ್ಮಾನ್ ಕಾರ್ಡ್ ಮಾಡಬೇಕು ಅಂತ. ಯಾಕೆ? ಆ ಪ್ರತಿಯೊಬ್ಬ ಮನುಷ್ಯನ ಆರೋಗ್ಯ ಸುಧಾರಣೆಗೋಸ್ಕರವಾಗಿ ಈ ಕಾರ್ಡ್ ಎಲ್ಲರಿಗೂ ಮಾಡಬೇಕು ಅಂತಿದೆ. ಯಾಕೆ ಈ ಕಲ್ಪನೆ ನರೇಂದ್ರ ಮೋದಿ ಅವರು ಬಂತು? ಯಾಕೆ ಈ ಕಲ್ಪನೆ ನರೇಂದ್ರ ಮೋದಿ ಅವ್ರಿಗೆ ಬಂತು? ಇವತ್ತು ನಿಮ್ಮಲ್ಲೇ ನಾನು ಮಾತಾಡಿಸ್ತೀನಿ. ಇವತ್ತು ನೀವು ತಿನ್ನುವಂತ ಆಹಾರ ಪದ್ಧತಿ ಹೇಗಿದೆ?
ಯುವ ಮೋರ್ಚಾ ಅಧ್ಯಕ್ಷ ಮೋಹನ್ ಕುಮಾರ್ ಮಾತನಾಡಿ, ಸಮಾಜಮುಖಿ ಮತ್ತು ಉತ್ತಮವಾದ ಕೆಲಸಗಳಿಂದ ದೇಶದ ಅಭಿವೃದ್ಧಿ ಸಾಧ್ಯ ಅಂತ ಆಡಳಿತ ನೀಡುವ ಸಾಮರ್ಥ್ಯ ಹೊಂದಿರೋದು ಬಿಜೆಪಿ ಪಕ್ಷ ಮಾತ್ರ. ತಾಲೂಕಿನಲ್ಲಿ ಗೋಶಾಲೆ ನಿರ್ಮಾಣವಾದಲ್ಲಿ ರೈತರು ಸಹ ಕರುಗಳನ್ನ ಮಾಡೋದಿಲ್ಲ, ಹಾಗಾಗಿ ಗೋಶಾಲೆಯನ್ನ ನಿರ್ಮಿಸಬೇಕಾಗಿದೆ ಅಂತ ಹೇಳಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ಆಗಿರೋರು ಬರೀ ದುಡ್ಡು ಮಾಡೋಕ್ಕೆ ಬಂದಿದ್ದಾರೆ ಇವರು. ಕೋಲಾರದಲ್ಲೇ ಅವ್ರಿಗೆ ಅವಕಾಶ ಇಲ್ಲ, ಅಲ್ಲಿ ಸೋತರು, ಇಲ್ಲಿರೋರು ಆಳಕ್ಕೆ ಬಂದವರು ಆಳಿಸ್ಕೊಂಡೋಗಿ ಬಂದವರು ಗೊತ್ತಿಲ್ಲ. ಇವಾಗ ಎಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಇರೋರು ಕೂಡ ಅವ್ರು ವೋಟ್ ಮಾಡಿರೋರು ಕೂಡ ಬೇಡ, ಇದು ಏನಕ್ಕಪ್ಪ ಬಂದ ಅನ್ನೋ ಮಟ್ಟಕ್ಕೆ ಹೊರಟೋಗಿದೆ ಈಗ. ಸೊ ಅದಕ್ಕೆ ನೆಕ್ಸ್ಟು ನಮ್ಮ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಬರಲೇಬೇಕು. ನಮ್ಮ ಅಧ್ಯಕ್ಷರು, ಹೋದ ಸರಿ ಅಧ್ಯಕ್ಷ ಸುನಿಲ್ ಅಣ್ಣಿದ್ರು, ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗಿನ ಹುಮ್ಮಸ್ಸಾಗಿ ನಮ್ಮ ಅಂಬರೀಷ್ ಅಣ್ಣ ಈ ಸರಿ ಕೆಲಸ ಮಾಡಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲರೂ ನಾವು ಸಹಕಾರ ನೀಡಬೇಕು. ಆಮೇಲೆ ಯೂತ್ಗೆ ಬೆಳೆಯುವಂಥ ಅವಕಾಶ ಕೊಟ್ಟಿರೋದು ಭಾರತೀಯ ಜನತಾ ಪಾರ್ಟಿ ಮಾತ್ರ. ಆಮೇಲೆ ಹಳ್ಳಿಗಳಲ್ಲಿ ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಅಥವಾ ಬಿ ಜೆ ಪಿನೇ ಇರ್ಬೋದು, ಉತ್ತಮವಾದ ಕೆಲಸ ಮಾಡೋದು ಭಾರತೀಯ ಜನತಾ ಪಾರ್ಟಿ ಮಾತ್ರ. ಸಸಿ ನೆಡೋ ಕಾರ್ಯಕ್ರಮ ಕೂಡ ನಾವೇ ಮಾಡ್ತೀವಿ, ರಕ್ತದಾನ ಶಿಬಿರ ಕೂಡ ನಾವೇ ಮಾಡ್ತೀವಿ. ಯಾರಿಗೆ ಎಲ್ಲೇ ತೊಂದರೆ ಕೂಡ ಸಂಘ ಪರಿವಾರನೇ ಬರೋದು. ಸೊ ಅದಕ್ಕೋಸ್ಕರ ನಮ್ಮ ಹಳ್ಳಿ ಜನ ಎಚ್ಚೆತ್ಕೊಬೇಕು, ಮುಂದಕ್ಕೆ ದೇಶ ಕಟ್ಟಬೇಕು. ಆಮೇಲೆ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಓಲೈಕೆ ಸರ್ಕಾರ ಇದು.
ಬರೀ ಒಂದೇ ಧರ್ಮಕ್ಕೆ ಓಲೈಕೆ, ಟಿವಿಗಳಲ್ಲಿ ಎಲ್ಲಾರು ನೋಡ್ತಾನೆ ಇರ್ತೀರಾ. ಓಲೈಕೆ ಮಾಡ್ಕೊಂಡು ಓಲೈಕೆ ಮಾಡ್ಕೊಂಡು ಅವ್ರ ಮೇಲೆ ಹೋಗ್ತಿರೋರ್ತು ನಮ್ಮ ಜನ ಎಲ್ಲ ಕೆಳಗಡೆ ಬರ್ತಾವ್ರೆ. ಮುಂದಕ್ಕೆ ನಾವೆಲ್ಲ ಆರಾಮಾಗಿ ಓಡಾಡಬೇಕು ಅಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬರಲೇಬೇಕು. ಇಲ್ಲ ನಾವು ವಿಜಯಪುರಕ್ಕೂ ಹೋಗಕ್ಕಾಗಲ್ಲ. ಈಗ ವಿಜಯಪುರದಲ್ಲಿ ಅವ್ರ ಸ್ಟ್ರೆಂತ್ ಹದಿಮೂರು ಸಾವಿರ ಓಟ್ ದಾಟಿದ್ಯಂತ. ಈಗ ಬರ್ತಾ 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 ನಾವು ಫಿಫ್ಟಿ ಫಿಫ್ಟಿ ಬರ್ತೀವಿ. ಇದು ವಿಜಯಪುರದೇ ಸೀಮಿತ ಆಯ್ತು ಅಂದ್ರೆ ದೇಶಕ್ಕೆ ಏನಾಗುತ್ತೆ ಅಂತ ಯೋಚನೆ ಮಾಡ್ರಿ. ವಿಜಯಪುರದ ಕೆಲವೊಂದು ಏರಿಯಾದಲ್ಲಿ ಓಡಾಡಕ್ಕೆ ಆಗಲ್ಲ. ನಾವು ನಾವಿರೋದು ವಿಜಯಪುರಕ್ಕೆ ಹತ್ರವಾಗಿರೋ ಹಳ್ಳಿಗಳೆಲ್ಲ ಇರೋದಿವೆ, ಓಡಾಡಕ್ ಕೂಡ ಆಗಲ್ಲ. ಆಮೇಲೆ ಇನ್ನೊಂದು ನಾನು ಹೇಳ್ತಾ ಇರೋದು ಅಂಬರೀಷ್ ಅಣ್ಣಗೆ, ಗೋ ಹಾಕ್ತಿದ್ಯಲ್ವಣ, ಅದು ಏನೋ ನಮ್ಮ ಲೋಕಲಲ್ಲಿ ಹಸುಗಳು ಮಾರಬೇಡ್ರಿ, ಕಸ ಈ ಕಡೆ ಕಳಿಸ್ಬೇಡಿ ಅಂತ. ಅದಕ್ಕೊಂದು ಗೋಶಾಲೆ ಅಂತ ಬೇಕು. ಅದೊಂದು ಇತ್ತು ಅಂದ್ರೆ ಈ ನಾಲ್ಕು ಸಾವಿರ ಐದು ಸಾವಿರಕ್ಕೆ ನಾವು ಯಾರು ಮಾರಲ್ಲ, ರೈತರು ಕೂಡ ಮಾರಲ್ಲ. ಸೊ ಅದಕ್ಕೆ ಒಂದು ಹೋಬಳಿ ಮಟ್ಟದಲ್ಲಾಗ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಾಗ್ಲಿ ಒಂದು ಗೋಶಾಲೆ ಅಂತ ನಮ್ಗೆ ಆಯ್ತು ಅಂದ್ರೆ ಹಸುಗಳೆಲ್ಲ ರೈತರು ತಗೊಂಡಾಗ ಅಲ್ಲಿ ಬಿಡ್ತಾರೆ. ಒಂದ್ ಯಾವ್ದೋ ಒಂದು ಎಕ್ಸಾಂಪಲ್ ಹೇಳ್ತೀವಿ. ಮೊನ್ನೆ ರೀಸೆಂಟ್ಲಿ ಯಾವ್ದೋ ಒಂದು ಹಸು ಹಿಡಿದ್ವಿ, ನಮ್ಮೂರು ರೋಡಲ್ಲಿ ಬಂತು, ಹಿಡ್ಕೊಂಡ್ವಿ. ಅದನ್ನ ಎಲ್ಲಿ ಬಿಡ್ಬೇಕು? ಮತ್ತೆ ಸ್ಟೇಷನ್ ಕರ್ಕೊಂಡು ಹೋಗ್ತೀವಿ, ಅಲ್ಲಿ ದಲ್ಲಾಳಿಗೆ ಕೆಲಸ ಇಲ್ಲ. ಬಿಟ್ಟು ಎಫ್ ಐ ಆರ್ ಮಾಡ್ತೀರಿ ಅಂತಾರೆ, ಎಫ್ ಐ ಆರ್ ಮಾಡಲ್ಲ. ಆಮೇಲೆ ಸರಿ ಹಸುನ ಏನ್ ಮಾಡೋದೀಗ, ಕಟ್ಬಿಡಿ ಶ್ರೀರಾಮಣ್ಣ ಮನೆ ಹತ್ರ ಹೋಗಿ ಅಂದ್ರು. ಅದು ಅಲ್ಲಿ ಕರಿಯಲ್ಲ, ಏನೂ ಮಾಡಲ್ಲ, ನಮ್ಮನೆ ಹತ್ರ ಕಟ್ಕೊಂಡು ನಾವೇನ್ ಮಾಡೋಣ. ಎಕ್ಸಾಂಪಲ್ ಈ ತರ ಹೇಳ್ತಿರೋದು. ಯಾಕಂದ್ರೆ ನಮ್ ಹಳ್ಳಿ ಜನ ತುಂಬಾ ಮುಖ್ಯ. ಎರಡ್ ಸಾವಿರಕ್ಕೆ ಐದ್ ಸಾವಿರಕ್ಕೆ ಮಾರ್ಕೊಳ್ಳೋ ಅಂತ ಪರಿಸ್ಥಿತಿ ಯಾರಿಗೂ ಇಲ್ಲ. ಸೊ ಅದಕ್ಕೆ ಅದಕ್ಕೊಂದು ಅನುಕೂಲ ನೀವು ಮಾಡ್ಕೊಡ್ಬೇಕು. ರಾಜ್ಯ ಮಟ್ಟಕ್ಕೆ ಈ ವಿಚಾರ ತಿಳಿಸ್ಕೊಟ್ರೆ ಗೋಶಾಲೆಗಳಾಯ್ತು ನಮ್ಮ ತಾಲೂಕಲ್ಲಿ ಅಂದ್ರೆ ಈ ಗೋ ಆಕ್ಟ್ ಇಲ್ಲಿ ಕರೆಕ್ಟ್ ಆಗಿರ್ತೈತೆ. ಇಲ್ಲ ಅಂದ್ರೆ ನಾವು ಇದೇ ಕೆಲ್ಸನೇ ಮಾಡ್ತಾ ಇರ್ತೀವಿ, ಬರ್ತಾ ಇರ್ತಾರೆ ಸಾಹೇಬರು ಬರ್ತಾ ಇರ್ತಾರೆ, ಹಸುಗಳು ತಗೊಂಡು ಹೋಗ್ತಾ ಇರ್ತಾವ್ರೆ. ನಾ ಎರಡು ಅಂಗಡಿ ಮೂರು ಅಂಗಡಿ ಮುಚ್ತಾ ಇರ್ತೀವಿ, ನಾಲ್ಕು ಅಂಗಡಿ ತೆಕ್ಕೋಕೆ. ನೀವೆಲ್ಲರೂ ಕೂಡ ಒಂದು ಏನೇ ಆಗ್ಲಿ ಹಿಂದುತ್ವ ಅನ್ನೋದನ್ನ ಪರಿಪಾಲಿಸ್ಕೊಂಡ್ರೆ ಮುಂದಕ್ಕೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ ಏನಕ್ಕೂ ಬೇಡ. ಈ ಎರಡೆರಡು ಸಾವಿರ ಅಂತೂ ಬರ್ತಾನೆ ಇಲ್ಲ. ಏನಮ್ಮ ಬರ್ತಿದ್ಯೇನಮ್ಮ ಹೇಳ್ರಿ? ತಿಂಗಳ ತಿಂಗಳ ನಿಮ್ಗೆ ಎರಡೆರಡು ಸಾವಿರ ಬರ್ತಾ ಆಯ್ತಾ? ಸಿದ್ದರಾಮಯ್ಯನವ್ರು ಹೇಳಿದ್ರು ಮಾದೇವಪ್ಪಂಗೂ ಫ್ರೀ, ಅವ್ರ ಎಂಟ್ರಿಗೂ ಫ್ರೀ ಅಂತ. ಇರ್ಲಿವ್ರಿಗೆ ಬರ್ತಾ ಇಲ್ವೇ? ಈಗ ಬರ್ತಿದ್ರೆ ಕರೆಕ್ಟ್ ಬರ್ತಿದೆ ಅಂತಾನೆ ಹೇಳಿ, ಬರ್ತಿಲ್ಲ ಅಂದ್ರೆ ಬರ್ತಿಲ್ಲ ಅಂತಾನೆ ಹೇಳಿ. ಖಂಡಿತವಾಗ್ಲೂ ಬರಲ್ಲ. ಈ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಸ್ ಏನಾದ್ರು ಮುಗಿತು ಅಂದ್ರೆ ಒಂದ್ ರೂಪಾಯಿ ಬರಲ್ಲ. ಅದ್ ಒಂದಕ್ಕೆ ತಡೆಯಾಗಿ ಇಟ್ಕೊಂಡವ್ರೆ. ಆಮೇಲೆ ಎಲೆಕ್ಷನ್ ಮನೆ ಓಟ್ ಕೇಳಕ್ ಹೋದ್ವಿ, ಅಯ್ಯೋ ಅವ್ರ ಏನ್ ಕೊಡೋದ್ ನೋಡ್ತೀರಮ್ಮ ಬಿಜೆಪಿ ಅವ್ರು, ನೆನ್ನೆ ಎಲ್ಲ ನಾಲ್ಕ್ ನಾಲ್ಕ್ ಸಾವಿರ ಬಂದೈತೆ ಅದಕ್ಕೆ ಓಟ್ ಹಾಕ್ರಿ ಏನ್ರಿ. ಈಗ ನಾಲ್ಕ್ ನಾಲ್ಕ್ ಸಾವಿರ ತಗೊಂಡ್ಬಿಟ್ಟಿದೀರಾ, ಏನೇನ ಕೆಲ್ಸ ಆಗ್ತೈತಾ? ಆ ದೇವ್ರ ರೋಡ್ ನೋಡ್ಬೇಕು.
ಇವತ್ತೇನು ಇಲ್ಲಿಯ ಮುಖಂಡರೆಲ್ಲ ಅನಿಲ್ ಮತ್ತೆ ಮುನ್ರಾಜಣ್ಣ ಮತ್ತೆ ಮೋಹನ್ ಕುಮಾರ್ ಮತ್ತೆ ಎಲ್ಲ ಬೂತ್ ಅಧ್ಯಕ್ಷರು ಒಳಗೊಂಡು ಇಡೀ ಮಂಡಬೆಲ್ಲಿ ಪಂಚಾಯತಿನ ನಾವು ಬಿಜೆಪಿ ಮಯ ಮಾಡ್ತೀವಿ, ಮಂಡಬೆಲ್ಲಿ ಪಂಚಾಯತಿ ಅಭಿವೃದ್ಧಿ ಕಡೆ ಸಾಗ್ಬೇಕು ಅಂತ ಹೇಳಿ ಏನಿವತ್ತು ಪಣ ತೊಟ್ಟು ಈ ಕೆಲಸ ಕಾರ್ಯವನ್ನ ಕೈಗೊಂಡಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು ಹೇಳ್ತಾ, ಹಾಗೆ ಭಾರತೀಯ ಜನತಾ ಪಾರ್ಟಿ ಯಾವತ್ತು ಬರೀ ರಾಜಕಾರಣಕ್ಕಿಲ್ಲ, ನಾವು ಕೂಡ ದೇಶದ ಸೇವೆಗೆ ಫಸ್ಟ್ ನಿಂತಿದೀವಿ ಅಂತ ಹೇಳ್ತಾ ಇವತ್ತು ಮರ ನೆಡೆ ಸಸಿ ನೆಡೆಯುವಂತ ಕಾರ್ಯಕ್ರಮ ಕೂಡ ಇವತ್ತು ಹಮ್ಮಿಕೊಂಡಿದೀವಿ.
ಹಾಗೆ ಏನು ಆಯುಷ್ಮಾನ್ ಆಯುಷ್ಮಾನ್ ಭಾರತ್ ಇವತ್ತು ಎಪ್ಪತ್ತು ವರ್ಷಗಳ ಎಲ್ಲರಿಗೂ ಕೂಡ ಇಡೀ ತಾಲೂಕಿನ ಆದ್ಯಂತ ಇವತ್ತು ನಾವೇನು ಆ ಒಂದು ಚೀಟಿನ ಮಾಡ್ಕೊಡ್ತಾ ಇದೀವಿ, ಅದು ಎಲ್ಲರೂ ಅನುಕೂಲ ಪಡ್ಕೋಬೇಕು. ಹಾಗೆ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿಯ ಸೆಂಟ್ರಲ್ ಇಂದ ಏನೇನು ಕಾರ್ಯಕ್ರಮ ಬಂಧುಗಳೇ ನಿಮ್ಗೆ ಗೊತ್ತಿರ್ಲಿ, ಪ್ರತಿ ಹದಿನೈದರಿಂದ ಒಂದು ತಿಂಗಳೊಳಗಡೆ ಜನಸಾಮಾನ್ಯಕ್ಕೆ ಬೇಕಾದಂತ ಒಂದೊಂದು ಯೋಜನೆಯನ್ನ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಯಾವಾಗ್ಲೂ ಬಿಡುಗಡೆ ಮಾಡ್ತಾ ಇರ್ತಾರೆ. ಆ ಒಂದು ಬಿಡುಗಡೆ ಮಾಡಿದ್ದನ್ನ ನಾವೆಲ್ಲ ಪಡ್ಕೊಬೇಕು. ಪಡ್ಕೊಂಡ್ರೆ ಎಷ್ಟೋ ಅನುಕೂಲ ಇದೆ. ಹಾಗಾಗಿ ತಾವೆಲ್ಲ ನಮ್ಮ ಯಾರು ಲೀಡರ್ಗಳಿದ್ದಾರೆ ಅವರೆಲ್ಲ ಸಂಪರ್ಕ ಮಾಡ್ರಿ. ತಮಗೇನೇ ಕುಂದು ಕೊರತೆ ಇರ್ಲಿ ತಮ್ಗೆಲ್ಲ ಸಹಕಾರ ನೀಡ್ತಾರೆ, ನಾವೆಲ್ಲ ನಿಮ್ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನ ಆಡಲ್ಲ, ತಾವೆಲ್ಲ ಅವಕಾಶ ಮಾಡಿಕೊಟ್ಟಿದ್ರಿ. ನಿಮ್ಗೆಲ್ಲ ವಂದಿಸಿ ನನ್ನ ಎರಡು ಮಾತುಗಳು.
ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು.
ಇದೇ ಸಂದರ್ಭದಲ್ಲಿ ಮುಖಂಡರಾದ ಅನಿಲ್ ದೇಸು, ನಾಗರಾಜ್ ಬೋದಿಗೆರೆ, ಪ್ರಭು, ಪುನೀತಾ, ವಿಜಯ ರಾಘವೇಂದ್ರ, ನಾಗವೇಣಿ, ಶ್ರೀನಿವಾಸ್ ಸೇರಿದಂತೆ ಗ್ರಾಮಸ್ಥರು ಮತ್ತು ಹಲವಾರು ಕಾರ್ಯಕರ್ತರು ಮತ್ತು ವಿವಿಧ ಪಕ್ಷಗಳನ್ನು ತೊರೆದ ಯುವಕರು, ಮಹಿಳೆಯರು, ಎರಡು ಗ್ರಾಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದವರು ಭಾಗಿಯಾಗಿದ್ದರು. News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ, ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.